Hassan ಜಿಲ್ಲೆಯ ಪ್ರಮುಖ ಬೆಳೆಯಾಗಿರುವ ಈ ಒಂದು ಆಲೂಗೆಡ್ಡೆ ಬೆಳೆಯು ಸಾಕಷ್ಟು ಜನ ರೈತರಿಗೆ ಆರ್ಥಿಕ ನೆರವಾಗಿಯೂ ಸಹ ಸಹಾಯ ಮಾಡ್ತಾ ಇದೆ. ವೈಜ್ಞಾನಿಕವಾಗಿ ಸೊಲಾನಮ್ ಟ್ಯೂಬರೋಸಮ್ ಎಂದು ಕರೆಯಲಾಗುತ್ತದೆ ಹಾಗೂ ಈ ಒಂದು ಆಲೂಗೆಡ್ಡೆ ಸೊಲೆನೇಷಿಯಸ್ ಜಾತಿಗೆ ಸೇರಿರ್ತಕ್ಕಂಥ ಬೆಳೆಯಾಗಿದೆ. ಈ ಒಂದು ಆಲೂಗೆಡ್ಡೆ ಬೆಳೆಯನ್ನ ರೈತರು ಯಾರು ಬೆಳೀತಾ ಇದ್ದಾರೆ, ಕೆಲವೊಂದು ಅಂಶಗಳನ್ನ ಅವರು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಕೆಂಪು ಗೋಡು ಮಣ್ಣು ಅಥವಾ ಮರಳು ಮಿಶ್ರಿತ ಮಣ್ಣು ಏನಿದೆ ಅದು ಬಹಳ ಸೂಕ್ತ ಆಗುತ್ತೆ. ಯಾವುದೇ ಒಂದು ಬೆಳೆಯನ್ನ ನಾವು ಬೆಳೆಯೋದಕ್ಕಿಂತ ಮುಂಚೆ ಮಣ್ಣು ಪರೀಕ್ಷೆ ಬಹಳ ಅಗತ್ಯ ಆಗುತ್ತೆ. ಆಲೂಗೆಡ್ಡೆ ಬೆಳೆಗೆ ಮುಖ್ಯವಾಗಿ ಐದು ಪಾಯಿಂಟ್ ಐದರಿಂದ ಏಳು ಪಾಯಿಂಟ್ ಐದು ಏನಿದೆ ಈ ಒಂದು ರಸಸಾರ ಬಹಳಷ್ಟು ಸೂಕ್ತವಾಗಿರುತ್ತೆ. ಹಾಗಾಗಿ ಈ ಒಂದು ರಸಸಾರವನ್ನು ನಾವು ತಿಳ್ಕೋಬೇಕು ಅಂತಂದ್ರೆ ಮಣ್ಣು ಪರೀಕ್ಷೆಯನ್ನ ನಾವು ಮಾಡಿಸ್ಬೇಕಾಗತ್ತೆ. ಈ ಒಂದು ಆಲೂಗೆಡ್ಡೆ ಬೆಳೆಯನ್ನ ನಾವು ವರ್ಷದಲ್ಲಿ ಎರಡು ಬಾರಿ, ಮೊದಲನೇದು ಮುಂಗಾರಿನಲ್ಲಿ ಮೇ ಮತ್ತೆ ಜೂನ್ ತಿಂಗಳಲ್ಲಿ ಬೆಳಿಬಹುದಾಗಿದೆ. ಇದಕ್ಕಿಂತ ತಡವಾಗಿ ಹಾಕಿದ್ರೆ ಕೊನೆಯ ಅಂಗಮಾರಿ ರೋಗಕ್ಕೆ ತುತ್ತಾಗಿ ಬೆಳೆಯೇ ನಷ್ಟ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಎರಡನೇ ಬೆಳೆಯಾಗಿ ನಾವು ಹಿಂಗಾರಲ್ಲಿ ಅಕ್ಟೋಬರ್ ಕೊನೆಯ ವಾರದಿಂದ ನವೆಂಬರ್ ತಿಂಗಳಲ್ಲಿ ನಾವು ಈ ಒಂದು ಆಲೂಗೆಡ್ಡೆಯನ್ನ ಬಿತ್ತನೆ ಮಾಡ್ಬೋದು. ವರ್ಷದಲ್ಲಿ ಎರಡು ಬಾರಿ ನಾವು ಒಳ್ಳೆಯ ಇಳುವರಿಯನ್ನ ನಾವು ನಿರೀಕ್ಷೆ ಮಾಡಬಹುದಾಗಿದೆ. ಸೊ ಇದಕ್ಕಿಂತ ತಡವಾಗಿ ಹಾಕಿದ್ರೆ ರೋಗಕ್ಕೆ ತುತ್ತಾಗಿ ಗುಣಮಟ್ಟದ ಉತ್ಪನ್ನವನ್ನ ನಾವು ಕಳ್ಕೊಳ್ಳುವಂತಹ ಸಾಧ್ಯತೆ ಇದೆ. ಸೊಲೆನೇಷಿಯಸ್ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಬೆಳೆ ಆಗಿರೋದ್ರಿಂದ ಸರಣಿ ಬೆಳೆಗಳಾಗಿ ನಾವು ಬದನೆ, ಟೊಮ್ಯಾಟೊ, ಕ್ಯಾಪ್ಸಿಕಮ್, ಮೆಣಸಿನಕಾಯಿ ಹಾಗೆ ತಂಬಾಕು ಬೆಳೆಗಳನ್ನ ಬೆಳಿಬಾರ್ದು. ಸೊ ಯಾಕೆ ಅಂತಂದ್ರೆ ಈ ಬೆಳೆಗಳನ್ನ ನಾವು ಬೆಳೆದಾಗ ಮಣ್ಣಲ್ಲಿರ್ತಕ್ಕಂತಹ ಶಿಲೀಂಧ್ರಗಳಾಗಿರ್ಲಿ ಹಾಗೆ ದುಂಡಾಣು ರೋಗಗಳಾಗಿರ್ಲಿ ಹರಡುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಬೆಳೆಯನ್ನ ಹಾಕಬೇಕಾದ್ರೆ ಇಂದಿನ ಬೆಳೆ ಬಗ್ಗೆ ನಮಗೆ ಮಾಹಿತಿ ಇರಬೇಕು, ಹಾಗೆ ಈಗ ಹಾಕ್ತಿರುವಂಥ ಬೆಳೆಯ ಬಗ್ಗೆ ಮಾಹಿತಿ ಇರಬೇಕು. ಅದ್ರ ಜೊತೆಗೆ ಸರಣಿ ಬೆಳೆಯಾಗಿ ಬೇರೆ ಬೆಳೆಗಳನ್ನ ಅಂದ್ರೆ ಈಗ ಸೊಲೆನೇಷಿಯಸ್ ಜಾತಿಗೆ ಸೇರಿರ್ತಕ್ಕಂಥ ಬೆಳೆಗಳನ್ನ ನಾವು ಬೆಳಿಬಾರ್ದು. ಸೊ ಆಗ ನಾವು ರೋಗಗಳನ್ನ ತಡೆಗಟ್ಟುವಂತಹ ಒಂದು ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾವಾಗ ನಾವು ಮಿಶ್ರ ಬೆಳೆಯಾಗಿ ಅಥವಾ ಬೆಳೆ ಪರ್ಯಾಯವಾಗಿ ಅಥವಾ ಬೆಳೆ ಪರಿವರ್ತನೆಯಾಗಿ ರಾಗಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಜೋಳ ಆಗಿರ್ಬೋದು, ಹಾಗೆ ತರಕಾರಿ ಬೆಳೆಗಳಲ್ಲಿ ಎಲೆಕೋಸಾಗಿರ್ಬೋದು, ಹೂಕೋಸಾಗಿರ್ಬೋದು, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ ಈ ಥರ ನಾವು ಬೆಳೆ ಪರಿವರ್ತನೆ ಮಾಡಿದಾಗ ಮಣ್ಣಿನಿಂದ ಹರಡುವಂತಹ ಶಿಲೀಂಧ್ರ ಆಗಿರ್ಬೋದು ಹಾಗೆ ದುಂಡಾಣು ರೋಗಗಳನ್ನು ನಾವು ಸಾಕಷ್ಟು ವಿಧದಲ್ಲಿ ನಾವು ಕಡಿಮೆ ಮಾಡ್ಬೋದಾಗಿದೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಟರಾಜ್ ಎಸ್ ಕೆ ಅಂತೇಳಿ. ನಮ್ಮ ಈ ಅಖಿಲ ಭಾರತ ಸಮನ್ವಯ ಆಲೂಗಡ್ಡೆ ಯೋಜನೆಯಡಿ ನಮ್ಮ ಸಂಶೋಧನಾ ಕೇಂದ್ರದಲ್ಲಿ ನಾವು ರೈತರಿಗೆ ಅಗರ ಅಗತ್ಯವಿರತಕ್ಕಂಥ ಆಲೂಗಡ್ಡೆ ಸಂಶೋಧನೆಗಳನ್ನು ನಾವು ಇಲ್ಲಿ ಕೈಗೊಳ್ತೀವಿ. ಈ ಆಲೂಗಡ್ಡೆಗೆ ಬೀಜ ಅಂತ ಬಂದಾಗ ಆಲೂಗಡ್ಡೆನಲ್ಲಿ ಸುಮಾರು ಎರಡು ಮೂರು ವೈರಸ್ ರೋಗಗಳಿದ್ದಾವೆ. ಅವುಗಳಿಂದ ಮುಕ್ತ ಇರಬೇಕು ಅಂಥೇಳಿ ನಾವು ಬೀಜದ ಗೆಡ್ಡೆಗಳನ್ನು ನಾವು ಜಲಂಧರಿಂದ ತರಿಸ್ಕೊತೀವಿ. ಏಳು ಕೋಲ್ಡ್ ಸ್ಟೋರೇಜ್ಗಳಿದ್ದಾವೆ ನಮ್ಮ ಹಾಸನ ಜಿಲ್ಲೆಯಲ್ಲಿ. ಇವು ನಮ್ಮ ಹಾಸನ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಮೈಸೂರು ಜಿಲ್ಲೆ ಸುತ್ತಮುತ್ತ ಎಲ್ಲ ಜಿಲ್ಲೆಗಳಿಗೂ ಇಲ್ಲಿಂದಲೇ ಬೀಜದ ಗೆಡ್ಡೆಗಳು ಸರಬರಾಜಾಗುತ್ತೆ. ಪ್ರಮುಖವಾದ ತಳಿಗಳೇನಪ್ಪ ಅಂತಂದರೆ ಕುಫ್ರಿ ಜ್ಯೋತಿ ಅಂತೇಳಿ, ಇದು ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿನಲ್ಲಿ ಸಿ ಪಿ ಆರ್ ಐನಿಂದ ಬಿಡುಗಡೆಗೊಂಡಿದೆ. ಇದು ಬಲ್ಕಿಂಗ್ ವೆರೈಟಿ, ತೊಂಬತ್ತು ದಿವಸಗಳಲ್ಲಿ ಕಟಾವಿಗೆ ಬರುತ್ತೆ. ಬಿಳಿ ಬಣ್ಣದಿಂದ ಕೂಡಿರುತ್ತೆ, ಆಕರ್ಷಕವಾದ ಗೆಡ್ಡೆ ಇರುತ್ತೆ, ಪ್ರೊಸೆಸಿಂಗೋಸ್ಕರನ ಭಾಳ ಸೂಕ್ತವಾದ ತಳಿ. ಇತ್ತೀಚಿನ ದಿನಗಳಲ್ಲಿ ಇನ್ನೊಂದು ತಳಿ ಸಾಕಷ್ಟು ಪ್ರತೀತಿಯನ್ನು ಪಡಿತಾ ಇದೆ, ಅದು ಕುಫ್ರಿ ಹಿಮಾಲಿನಿ ಅಂತೇಳಿ. ಜ್ಯೋತಿಯಷ್ಟೇ ಸದೃಢವಾಗಿದೆ. ಮತ್ತು ಇನ್ನೊಂದು ಗುಣ ಏನಪ್ಪ ಅಂತಂದರೆ ಇದು ಕೊನೆ ಅಂಗಮಾರಿ ರೋಗಕ್ಕೆ ನಿರೋಧಕತೆಯನ್ನು ಹೊಂದಿದೆ. ಜ್ಯೋತಿ ತಳಿ ನಿರೋಧಕತೆಯನ್ನು ಕಳ್ಕೊಂಡಿದೆ, ಹಿಮಾಲಿನಿ ತಳಿ ರೋಗ ನಿರೋಧಕತೆಯನ್ನು ಪಡ್ಕೊಂಡಿದೆ. ಇತ್ತೀಚಿನ ದಿನಗಳಲ್ಲಿ ಇನ್ನೊಂದು ತಳಿ, ಹೊಸ ತಳಿಯನ್ನು ಬಿಡುಗಡೆ ಮಾಡಿದ್ದಾರೆ, ಅದು ಕುಫ್ರಿ ಕರಣ್ ಅಂತೇಳಿ. ಕುಫ್ರಿ ಕರಣ್ ಇನ್ನೂ ನಮ್ಮ ಸೀಡ್ ಚೈನ್ ಅಂತ ಹೇಳ್ತೀವಿ, ಯಾಕೆಂದರೆ ಇದು ಹಲವಾರು ಹಂತಗಳಲ್ಲಿ ಬೀಜೋತ್ಪಾದನೆ ಆಗಿ ನಮ್ಮ ಹಾಸನಕ್ಕೆ ಬರಬೇಕು. ಕುಫ್ರಿ ತಳಿ, ಕರಣ್ ತಳಿಯನ್ನು ನಾವು ಹಾಸನ ಜಿಲ್ಲೆಗೆ ಬಿಡುಗಡೆ ಮಾಡಿದ್ದಾರೆ, ಬಟ್ ಆದರೆ ಇನ್ನು ಬೀಜದ ಉತ್ಪಾದನೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಕುಫ್ರಿ ಕರಣ್ ನಮ್ಮ ಹಾಸನ ಜಿಲ್ಲೆಗೆ ಬರುತ್ತೆ. ಈ ನಮ್ಮ ಬಯಲುಸೀಮೆಗಳಲ್ಲಿ ಆಲೂಗಡ್ಡೆ ಉತ್ಪಾದನೆ ಮಾಡಬೇಕಾದ್ರೆ ಒಂದು ವಿಶೇಷ ಗುಣ ಇರಬೇಕು. ಆ ತಳಿಗಳಿಗೆ ಬಿಸಿಲನ್ನು ತಡೆದುಕೊಳ್ಳೋಂಥ ಶಕ್ತಿ ಇರಬೇಕು, ಉಷ್ಣಾಂಶವನ್ನು ತಡ್ಕೊಳ್ಳೋಂಥ ಶಕ್ತಿ ಇರಬೇಕು. ನಮ್ಮ ಹಾಸನ ಜಿಲ್ಲೆಗೋಸ್ಕರ ಕುಫ್ರಿ ಸೂರ್ಯ ಅಂತೇಳಿ, ಕುಫ್ರಿ ಪೂಕ್ರಾಜ್ ಅಂತೇಳಿ, ಕುಫ್ರಿ ಲೌಕರ್ ಅಂತೇಳಿ ಈ ಮೂರು ತಳಿಗಳನ್ನು ಬಿಡುಗಡೆ ಮಾಡಿದ್ದೀವಿ. ಇವುಗಳು ಮೂವತ್ತೆರಡು ಮೂವತ್ತ್ಮೂರು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವನ್ನು ತಡ್ಕೊಳತ್ತವೆ, ಬೇಗ ಇಳುವರಿಗೆ ಬರ್ತವೆ, ಎಂಬತ್ತರ ದಿವಸಕ್ಕೆಲ್ಲ ಇಳುವರಿಗೆ ಬರ್ತವೆ. ಹಾಗಾಗಿ ಈ ಮೂರು ತಳಿಗಳನ್ನು ಉಷ್ಣಾಂಶ ಹೆಚ್ಚಾದ ಸಂದರ್ಭದಲ್ಲಿ ನಾವು ಬಳಸ್ಬೋದು. ನಾವು ಪ್ರೊಸೆಸಿಂಗ್ ಚಿಪ್ಸ್ ಮಾಡೋದಕ್ಕೋಸ್ಕರ, ಫ್ರೈ ಮಾಡೋದಕ್ಕೋಸ್ಕರ, ಫಿಂಗರ್ ಚಿಪ್ಸ್ ಮಾಡೋದಕ್ಕೋಸ್ಕರ ಅದರಲ್ಲಿ ನಮ್ಮ ಸಿ ಪಿ ಆರ್ ಐನಿಂದ ಚಿಪ್ಸೋನಾ ಒಂದು, ಚಿಪ್ಸೋನಾ ಎರಡು, ಚಿಪ್ಸೋನಾ ಮೂರು, ಚಿಪ್ಸೋನಾ ನಾಲ್ಕು, ಚಿಪ್ಸೋನಾ ಐದು, ಒಟ್ಟು ಐದು ತಳಿಗಳು ಬಿಡುಗಡೆ ಆಗಿದ್ದಾವೆ. ಇವು ಬೇಗ ಇಳುವರಿ ಕೊಡ್ತವೆ ಮತ್ತು ಬಲ್ಕಿಂಗ್ ನೇಚರ್ ಇರ್ತವೆ. ಮ ಇವು ಪ್ರೊಸೆಸಿಂಗೋಸ್ಕರ ಸೂಕ್ತ ಆಗಿರ್ತವೆ. ಅದಲ್ಲದೆ ಫ್ರೆಂಚ್ ಫ್ರೈಸ್ ಸಾಕಷ್ಟು ಪ್ರಚಿತವಾಗಿದೆ. ಅದಕ್ಕೋಸ್ಕರ ಫ್ರಯೋಮ್ ಅಂದು ಫ್ರೈಸೋನಾ ಈ ಎರಡು ತಳಿಗಳನ್ನು ನಮ್ಮ ಸಿ ಪಿ ಆರ್ ಐನಿಂದ ಬಿಡುಗಡೆ ಮಾಡಿದ್ದಾರೆ. ಸಾಕಷ್ಟು ಬಲ್ಕಿಂಗ್ ನೇಚರ್ ಇರುತ್ತೆ, ಫ್ರೆಂಚ್ ಫ್ರೈಸ್ ಮಾಡೋದಕ್ಕೆ ಸೂಕ್ತ ಇದೆ. ಈ ತಳಿಗಳನ್ನು ಸಹ ನಮ್ಮ ಹಾಸನ ಜಿಲ್ಲೆಯಲ್ಲಿ ಬೆಳಿಬೋದು. ಎಲ್ಲದಕ್ಕಿಂತ ನಮ್ಮ ಹಾಸನ ಜಿಲ್ಲೆ ನಂಬರ್ ಒನ್ ಸಿಕ್ಸ್ಟಿ ಪರ್ಸೆಂಟ್ ನಮ್ಮ ಹಾಸನ ಜಿಲ್ಲೆ ರೈತರು ಬೆಳೀತಾ ಇರೋದು ಕುಫ್ರಿ ಜ್ಯೋತಿ ಅಂತೇಳಿ. ಪ್ರತಿಶತ ಮೂವತ್ತು ಪರ್ಸೆಂಟಷ್ಟು ಕುಫ್ರಿ ಹಿಮಾಲಿನಿ ಬೆಳೀತಾರೆ. ಮತ್ತು ಅದು ಬಿಟ್ಟರೆ ಈ ಪೆಪ್ಸಿ ಕಂಪ್ನಿ ಪ್ರೈವೇಟ್ ಸಂಸ್ಥೆಗೆ ಸೇರಿರ್ತಕ್ಕಂಥ ಈ ಚಿಪ್ಸ್ ಮಾಡೋದಕ್ಕೋಸ್ಕರ ಬಳಸೋದಕ್ಕೋಸ್ಕರ ಇ ಸಿ ಸೀರೀಸ್ ಅಂತ ಹೇಳಿ ತಳಿಗಳಿದ್ದಾವೆ. ಆ ತಳಿಗಳನ್ನು ಒಂದು ಏಳೆಂಟು ಬೇರೆ ಬೇರೆ ಪ್ರೈವೇಟ್ ಕಂಪ್ನಿಗಳಿಗೆ ಸೇರಿದ ತಳಿಗಳನ್ನು ಸಹ ರೈತರು ಬೆಳೀತವೆ. ಪ್ರೊಸೆಸಿಂಗ್ ಬಳಸೋಂಥ ತಳಿಗಳ ವಿಶೇಷತೆ ಏನಪ್ಪ ಅಂದರೆ ಎಪ್ಪತ್ತು ದಿವಸಕ್ಕೆ ಇಳುವರಿಗೆ ಬರ್ತವೆ, ಗಾತ್ರದಲ್ಲಿ ದಪ್ಪ ಇರ್ತವೆ ಮತ್ತು ಪ್ರೊಸೆಸಿಂಗೋಸ್ಕರ ಸೂಕ್ತ ಇರ್ತವೆ. ಇತ್ತೀಚೆಗೆ ಇನ್ನೊಂದು ಟ್ರೆಂಡ್ ಶುರುವಾಗಿದೆ, ಅಂದರೆ ಈ ಕಲರ್ಡ್ ಪೊಟ್ಯಾಟೊ ಅಂತ ಕುಫ್ರಿ ನೀಲ್ಕಂಠ ಅಂತೇಳಿ, ಸ್ಕಿನ್ ಮಾತ್ರ ಪರ್ಪಲ್ ಕಲರ್ ಇದೆ. ಆದರೆ ಇನ್ನೊಂದು ತಳಿ ಬಂದಿದೆ ಹೊಸದಾಗಿ, ಇನ್ನೂ ಬಿಡುಗಡೆ ಆಗಬೇಕು, ಸಿದ್ಧ ಆಗಿದೆ. ಇದು ನೋಡ್ಬೋದು ನೀವು. ಇದಕ್ಕಿನ್ನೂ ನಂಬ ಹೆಸರು ಕೊಟ್ಟಿಲ್ಲ, ಏಯ್ಟಿ ಟು ಅಂತ ಹೇಳ್ತೀವಿ ನಾವು. ಇದರ ತಿರುಳು ಸಹ ಬೀಟ್ರೂಟ್ ಥರ ಬಣ್ಣ ಹೊಂದ್ಕೊಂಡಿದೆ. ಈ ಬಣ್ಣದ ಆಲೂಗೆಡ್ಡೆ ವಿಶೇಷತೆ ಏನಪ್ಪ ಅಂತಂದರೆ ಇವು ಆಂಥೋಸೈನಿನ್ ಜಾಸ್ತಿ ಇರ್ತವೆ. ನಮ್ಮ ಆರೋಗ್ಯಕ್ಕೆ ಆಂಥೋಸೈನಿನ್ ಲಭ್ಯತೆ ತಿನ್ನೋ ಆಹಾರದಿಂದ ಬರಬೇಕು. ಅದು ಇದು ಇದು ಹೆಚ್ಚು ಸೂಕ್ತವಾದ ತಳಿ. ಇದು ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಕೇಂದ್ರದ ಮುಖಾಂತರ ನಮ್ಮ ಬೀಜ ಮಾರುಕಟ್ಟೆಗೆ ಬರಬೇಕಾಗಿದೆ. ಆ ಕೆಂಪು ಶಿಮ್ಲಾ, ಹಿಮಾಚಲ್ ಇಲ್ಲೆಲ್ಲ ಭಾಗದಲ್ಲಿ ಮೇಲಿನ ಸಿಪ್ಪೆ ಏನಿರುತ್ತೆ ಕೆಂಪು ಬಣ್ಣದಿರುತ್ತೆ. ಆ ತಳಿಗಳನ್ನು ಅಖಿಲ ಭಾರತ ಸಮನ್ವಯ ಆಲೂಗೆಡ್ಡೆ ಸಂಶೋಧನಾ ಯೋಜನೆ ಈ ಅಡಿಯಲ್ಲಿ ಹಲವಾರು ತಳಿಗಳನ್ನು ನಾವು ಸಂಶೋಧನೆ ಮಾಡ್ತೀವಿ. ಈ ಹಾಸನ ಜಿಲ್ಲೆಗೆ ಯಾವುದು ಸೂಕ್ತ ಅಂತೇಳಿ ವಿಶ್ಲೇಷಿಸಿ ನಮ್ಮ ಬಿಡುಗಡೆ ನಾವು ಮಾಡ್ತೀವಿ. ಮತ್ತು ನಮ್ಮ K V K Hassan ಕಂದಲಿಯವರ ಸಹಯೋಗದಲ್ಲಿ ನಾವು ಈ ಮಾಹಿತಿಯನ್ನು ರೈತರಿಗೆ ಮುಟ್ಟಿಸ್ತೀವಿ. ನಮ್ಮಲ್ಲಿ ಬಿಡುಗಡೆ ಆದ ತಳಿಗಳನ್ನು ರೈತರಿಗೆ ಮುಟ್ಟೋದಕ್ಕೆ ನಾವು ಸಾಕಷ್ಟು ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ಕಳೆದ ಬಾರಿ ನಾವು ಕುಫ್ರೀಕರಣ ಅಂತ ಈಗಾಗಲೇ ಹೇಳಿದೆ ನಾನು, ಹೊಸ ತಳಿ ಅಂತೇಳಿ. ಕೊನೆ ಅಂಗಮಾರಿಗೆ ರೋಗ ನಿರೋಧಕತೆಯನ್ನು ಹೊಂದಿದೆ, ಮೊದಲನೇ ಅಂಗಮಾರಿ ರೋಗ ನಿರೋಧಕತೆಯನ್ನು ಹೊಂದಿದೆ, ವೈ ವೈರಸ್ಗೆ ಇದು ನಿರೋಧಕತೆಯನ್ನು ಹೊಂದಿದೆ ಸಾಕಷ್ಟು. ಮತ್ತು ಹೆಚ್ಚು ಇಳುವರಿಯನ್ನು ಕೂಡ ಬರುತ್ತೆ. ನಮ್ಮ ಹಾಸನದ ಅರಕಲಗೂಡು ಸುತ್ತಮುತ್ತ ಎಲ್ಲ ತಾಲೂಕುಗಳಲ್ಲೂ ನಾವು ಈ ಕುಫ್ರೀಕರಣ ತಳಿನ ರೈತರ ಹೊಲದಲ್ಲಿ ಬೆಳೆಸಿದ್ದೀವಿ, ಟ್ರಯಲ್ಗೋಸ್ಕರ ಬೆಳೆಸ್ತಾ ಇದ್ದೀವಿ. ಅದನ್ನು ಮುಂದಿನ ದಿನಗಳಲ್ಲಿ ಆ ತಳಿಗಳ ಬೀಜಗಳನ್ನು ಸಹ ಮಾರುಕಟ್ಟೆಗೆ ಲಭ್ಯತೆ ಸಿಗುತ್ತೆ.
ನಾವು ಬಿತ್ತನೆ ಮಾಡೋದಕ್ಕಿಂತ ಹತ್ತು ದಿನ ಮುಂಚಿತವಾಗಿಯೇ ಆ ಗೆಡ್ಡೆಗಳನ್ನು ಕೋಲ್ಡ್ ಸ್ಟೋರೇಜಿಂದ ಟ್ವೆಂಟಿ ಫೋರ್ ಅವರ್ಸ್ ಬಿಫೋರ್ ಅಂದರೆ ಇಪ್ಪತ್ನಾಲ್ಕು ಗಂಟೆಗಳ ಮುಂಚಿತವಾಗಿಯೇ ಅದನ್ನು ಪ್ರೀ ಕೂಲಿಂಗ್ ಚೇಂಬರ್ಗೆ ಶಿಫ್ಟ್ ಮಾಡಿಸ್ಬೇಕು. ಕೋಲ್ಡ್ ಸ್ಟೋರೇಜಿಂದ ಡೈರೆಕ್ಟ್ ಬಿತ್ತನೆಗೆ ಅಂತ ತಗೊಂಡು ಬಂದಾಗ ಗೆಡ್ಡೆಗಳೆಲ್ಲ ನೀರು ಜಾಸ್ತಿ ಆಗಿಬಿಟ್ಟು ಕೊಳೆಯುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅದನ್ನು ತಂದು ನೆರಳಿರುವಂತಹ ಜಾಗದಲ್ಲಿ ಆ ಒಂದು ಗೆಡ್ಡೆಗಳನ್ನೆಲ್ಲ ಹರಡಿ ಆ ನೀರನ್ನೆಲ್ಲ ಇಂಗಿಸಿ ನಂತರ ಬಿತ್ತನೆಗೆ ಬಳಸ್ಬೋದಾಗಿದೆ. ಕೆಲವೊಂದು ಬಾರಿ ಏನಾಗುತ್ತೆ, ಗೆಡ್ಡೆಗಳು ಸುಪ್ತಾವಸ್ಥೆಯಲ್ಲಿ ಇರ್ತವೆ. ಸೊ ಆ ಸುಪ್ತಾವಸ್ಥೆಯಿಂದ ಆಚೆ ಬರಬೇಕು ಅಂತಲೇ ನಾವು ಕೋಲ್ಡ್ ಸ್ಟೋರೇಜ್ಗಳಲ್ಲಿ ಇಡೋದು. ಹಾಗೆ ಕೋಲ್ಡ್ ಸ್ಟೋರೇಜಿಂದ ತಂದಾಗ ಕೆಲವೊಂದು ಬಾರಿ ಏನಾಗುತ್ತೆ, ಆ ಮೊಳಕೆ ಬರೋದಿಲ್ಲ. ಮೊಳಕೆ ಬರೋದನ್ನ ಪ್ರಚೋದನೆ ಮಾಡೋದಕ್ಕೋಸ್ಕರ ಸಸ್ಯ ಪ್ರಚೋದಕಗಳನ್ನು ಕೂಡ ನಾವು ಬಳಸ್ಬೋದಾಗಿದೆ. ಉದಾಹರಣೆಗೆ ಶೇಕಡ ಒಂದು ಪರ್ಸೆಂಟ್ ಅಷ್ಟು ಥಯೋಯೂರಿಯಾನ ನಾವು ಬಳಸ್ಬೋದು, ಅಥವಾ ಐವತ್ತರಿಂದ ನೂರು ಪಿ ಪಿ ಎಮ್ನಷ್ಟು ಜಿಬ್ಬರ್ಲಿಕ್ ಆಸಿಡ್ನ ನಾವು ಸಸ್ಯ ಪ್ರಚೋದಕಗಳಾಗಿ ಮೊಳಕೆಯ ಪ್ರಮಾಣವನ್ನು ಜಾಸ್ತಿ ಮಾಡೋದಕ್ಕಾಗಿ ಬಳಸ್ಬೋದಾಗಿದೆ. ಗೆಡ್ಡೆಗಳ ಆಯ್ಕೆ ಕೂಡ ಬಹಳ ಮುಖ್ಯ ಆಗುತ್ತೆ. ತೀರಾ ದಪ್ಪ ಸೈಜ್ ಗೆಡ್ಡೆಗಳನ್ನು ನಾವು ತಗೊಳ್ಳೋದಕ್ಕಾಗಲ್ಲ, ಹಾಗೆ ತುಂಬ ಚಿಕ್ಕ ಇರುವಂತಹ ಗೆಡ್ಡೆಗಳನ್ನು ನಾವು ತಗೊಳ್ಳೋದಕ್ಕಾಗಲ್ಲ, ಹಾಗೆ ಚೂರಾಗಿರುವಂಥ ಗೆಡ್ಡೆಗಳನ್ನು ನಾವು ಬಿತ್ತನೆಗೆ ಸೂಕ್ತ ಆಗಿರೋದಿಲ್ಲ. ಸೊ ಮೀಡಿಯಂ ಸೈಜು ಅಥವಾ ಮಧ್ಯಮ ಗಾತ್ರ ಏನಿರುತ್ತೆ ಅಂತಹ ಗೆಡ್ಡೆಗಳನ್ನು ನಾವು ಆಯ್ಕೆ ಮಾಡ್ಕೊಬೇಕು. ಆ ಗೆಡ್ಡೆಗಳ ತೂಕ ಕೂಡ ಮೂವತ್ತೈದರಿಂದ ನಲವತ್ತು ಗ್ರಾಮ್ ಮೀರಿರಬಾರ್ದು, ಹಾಗೆ ಇಪ್ಪತ್ತೈದು ಗ್ರಾಮ್ಗಿನ ತೀರಾ ಕೆಳಗಿರಬಾರ್ದು. ಆ ಇಪ್ಪತ್ತೈದು ಗ್ರಾಮ್ ಇರುವಂಥ ಚಿಕ್ಕ ಗೆಡ್ಡೆಗಳನ್ನ ನೀವು ನೇರವಾಗಿ ಬಿತ್ತನೆ ಮಾಡ್ಬೋದು. ಹಾಗೆ ಮೂವತ್ತೈದರಿಂದ ನಲವತ್ತು ಗ್ರಾಮ್ಗಿನ ಹೆಚ್ಚಿಗೆ ಇದ್ದಾಗ ಆ ಗೆಡ್ಡೆಗಳನ್ನು ಹೋಲ್ಡ್ ಮಾಡಬೇಕು. ಹೋಲ್ಡ್ ಮಾಡಿ ಅದನ್ನ ಎರಡು ಭಾಗ ಮಾಡಿ ಹಾಕಬೇಕಾಗತ್ತೆ. ಆ ಭಾಗ ಮಾಡಬೇಕಾದ್ರೆ ನಾವು ಬಳಸುವಂಥ ಚಾಕು ಏನಿರುತ್ತೆ ಅದನ್ನ ನಾವು ರೋಗಾಣುಗಳು ಹರಡುವಂಥ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಅದನ್ನ ಫಾರ್ಮಲಿನ್ ಅಥವಾ ಆಲ್ಕೋಹಾಲಲ್ಲಿ ಅದನ್ನ ಡಿಪ್ ಮಾಡಿಬಿಟ್ಟು ನಂತರ ಆ ಚಾಕುಗಳನ್ನು ನಾವು ಬಳಸಬೇಕಾಗತ್ತೆ.
ಆಲೂಗೆಡ್ಡೆಯಲ್ಲಿ ಅಂಗಮಾರಿ ರೋಗ, ಅದನ್ನು ಲೇಟ್ ಬ್ಲೈಟ್ ಆಫ್ ಪೊಟೊಟೊ ಅಂತ ಹೇಳ್ತೇವೆ. ಅದು ತುಂಬ ಹಾನಿ ಮಾಡಿ ಅದರಿಂದ ಸಾಕಷ್ಟು ರೈತರು ನೋವುಪಟ್ಟು ಆ ಈ ಬೆಳೆ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಶಿಫ್ಟ್ ಆಗುವಂಥ ಸನ್ನಿವೇಶ ಇದೆ. ಶಿಲೀಂಧ್ರದಿಂದ ಬರುವಂಥ ರೋಗ ಇದು ಫೈಟೋಪ್ತರ ಇನ್ಫೆಸ್ಟೆನ್ಸ್ ಅಂತ ಒಂದು ಅಂತರ್ವ್ಯಾಪಿ ಶಿಲೀಂಧ್ರದಿಂದ ಬರುವಂಥ ರೋಗ. ನಾರ್ಮಲ್ ಆಗಿ ಇದು ಮಣ್ಣಿನಲ್ಲೇ ಇರುವಂಥದ್ದು. ಈ ರೋಗ ಸಾಕಷ್ಟು ಅಬ್ನಾರ್ಮಲ್ ಕ್ಲೈಮೇಟ್ ಇದ್ದರೆ ಖಂಡಿತವಾಗ್ಲೂ ಸಾಕಷ್ಟು ಉಲ್ಬಣ ಆಗುತ್ತೆ. ಹಾಸನ ಜಿಲ್ಲೆ ಒಂದು ಒಳ್ಳೆ ಟೆಂಪ್ರೇಚರ್, ಕೂಲ್ ಟೆಂಪ್ರೇಚರ್ ಅಂತ ಹೇಳ್ಬಿಟ್ಟು ಇದನ್ನು ಬೆಳೆಯುವಂಥ ಜಾಗ. ಈಗ ಇಲ್ಲೇನೆ ವಿಪರೀತ ಟೆಂಪ್ರೇಚರ್, ಅದರ ಉಷ್ಣಾಂಶ ಜಾಸ್ತಿ ಆಗಿರೋದ್ರಿಂದ ರೋಗ ಉಲ್ಬಣ ಆಗಿದೆ. ಸಮಗ್ರವಾಗಿ ಹತೋಟಿ ಮಾಡಲು ಏನಪ್ಪ ಅಂತಂದರೆ ಈ ರೀತಿ ಮಾಗಿ ಉಳುಮೆ ಮಾಡಿ ಚೆನ್ನಾಗಿ ಭೂಮಿಯನ್ನು ಹದ ಮಾಡಿಕೊಂಡು ಮೊದಲನೇದಾಗಿ ಭೂಮಿಯನ್ನು ಫಲವತ್ತತೆಯನ್ನು ಕಾಪಾಡ್ಕೋಬೇಕು. ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಎರೆಹುಳ ಗೊಬ್ಬರ, Trichoderma, Pseudomonas, A M C, Metarhizium ಇವನ್ನೆಲ್ಲವನ್ನೂ ಬಯೋಪೆಸ್ಟಿಸೈಡ್ ಚೆನ್ನಾಗಿ ಮಿಶ್ರಣ ಮಾಡಿ ಭೂಮಿಗೆ ಸೇರಿಸಿದ ನಂತರ ಈ ರೀತಿ ಬಂಡ್ಸನ್ನು ಮಾಡಬೇಕು. ಟ್ರೆಂಚ್ ಕಮ್ ಬಂಡ್ಸ್ ಈ ಥರ ಮಾಡಿದಾಗ ಯಾವುದೇ ರೀತಿಯ ವಾಟರ್ ಲಾಗ್ಡ್ ಕಂಡೀಷನ್ ಸಿಚುವೇಶನ್ ಇರಬಾರ್ದು.
ಸಾಲಿಂದ ಸಾಲಿಗೆ ಅರವತ್ತು ಸೆಂಟಿಮೀಟರ್ ಅಂದರೆ ಎರಡು ಅಡಿ, ಹಾಗೆ ಗಿಡದಿಂದ ಗಿಡಕ್ಕೆ ಇಪ್ಪತ್ತು ಸೆಂಟಿಮೀಟರ್ ಅಷ್ಟು ನಾವು ಅಂತರವನ್ನು ಕೊಟ್ಟುಕೊಂಡು ಗಡ್ಡೆಗಳನ್ನು ನಾವು ಬಿತ್ತನೆ ಮಾಡಬೇಕಾಗತ್ತೆ. ಶಿಫಾರಸಿನ ಗೊಬ್ಬರಗಳನ್ನು ಹಾಕಿ ನಾವು ಕಾಪಾಡ್ಕೊಳ್ಬೇಕಾಗತ್ತೆ.
ಮೊಳಕೆ ಬರುತ್ತೆ. ಮೊಳಕೆ ಬಂದಾದ ನಂತರ ಇನ್ನೇನು ಈ ರೋಗ ಗಾಳಿ ಮಣ್ಣಲ್ಲಿ ಸಾಕಷ್ಟು ಇರುತ್ತದೆ. ಇನ್ನೊಂದು ಎಷ್ಟೋ ಉಳ್ಕೊಂಡಿರ್ತಕ್ಕಂಥ ಪ್ಯಾಥೋಜನ್ ಲೋಡು ಗಿಡದಲ್ಲಿ ಬರುವಂಥ ಸನ್ನಿವೇಶ ಮುಂಜಾಗೃತವಾಗಿ ನಾವು ಒಂದು ಬೇಸಿಕ್ ಫಂಗಿಸೈಡ್ಸನ್ನು ಹೊಡ್ಕೋಬೇಕಾಗ್ತದೆ. ಅದು ಮ್ಯಾಂಕೋಜಬ್ ತ್ರೀ ಗ್ರಾಮು ಒಂದು ಲೀಟರ್ ನೀರಿಗೆ, ಅಥವಾ ಕ್ಲೋರೋಥೆಲನಿನ್ ಅನ್ನೋದು ಒಂದು ಫಂಗಿಸೈಡು ಅಥವಾ ಶಿಲೀಂಧ್ರನಾಶಕ, ಅದು ಟೂ ಗ್ರಾಮ್ ಪರ್ ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಚೆನ್ನಾಗಿ ಹೊಡೆದ್ರೆ ಲೇಟ್ ಬ್ಲೈಟ್ ಅಥವಾ ಹಂಗಮಾರಿ ರೋಗ ಬರೋದಕ್ಕಿಂತ ಮುಂಚೆ ಇದು ನೋಡ್ಕೊಂಡ್ರೆ ನಾವು ಪ್ರಿಕಾಷನರಿ ಮೆಜರ್ ಆಗಿ ಇದನ್ನು ತಡೆಗಟ್ಕೋಬೋದು.
ಈ ತಳಿಯ ಅನುಸಾರವಾಗಿ ಹಾಗೆ ನೀವು ನಿರ್ವಹಣಾ ಕ್ರಮಗಳನ್ನು ಕೈಗೊಂಡ ಅನುಸಾರವಾಗಿ ನಾವು ಒಳ್ಳೆ ಇಳುವರಿಯನ್ನು ನಾವು ನಿರೀಕ್ಷೆ ಮಾಡಬಹುದಾಗಿದೆ. ಈ ನಾವೀಗ ಹೇಳ್ದಾಗೆ ಅನುಸರಿಸಬೇಕಾದಂತಹ ಬೇಸಾಯ ಕ್ರಮಗಳನ್ನು ನೀವು ಒಳ್ಳೆ ರೀತಿಯಲ್ಲಿ ನಿರ್ವಹಣಾ ಕ್ರಮಗಳನ್ನು ಕೈಗೊಂಡಲ್ಲಿ ಉತ್ತಮ ಇಳುವರಿಯನ್ನ ನೀವು ನಿರೀಕ್ಷೆ ಮಾಡಬಹುದಾಗಿದೆ. ಹದಿನಾರರಿಂದ ಹದಿನೆಂಟು ಟನ್ನಷ್ಟು ಇಳುವರಿಯನ್ನ ನಾವು ನಿರೀಕ್ಷೆ ಮಾಡಬಹುದಾಗಿದೆ. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಕೂಡ ಲಘು ಪೋಷಕಾಂಶಗಳ ಮಿಶ್ರಣವನ್ನು ಸಹ ಬಿಡುಗಡೆ ಮಾಡಿದೆ. ಅದು ತರಕಾರಿ ಸ್ಪೆಷಲ್ ಅಥವಾ ವೆಜಿಟೇಬಲ್ ಸ್ಪೆಷಲ್ ಅಂತಲೂ ಕರಿತೇವೆ ನಾವು. ಈ ಒಂದು ಬೀಜೋಪಚಾರ ಮಾಡಿರುವಂತಹ ಗೆಡ್ಡೆಗಳನ್ನು ನಾಟಿ ಮಾಡಿ ಮೂವತ್ತು ದಿನಗಳ ನಂತರ ಪ್ರತಿ ಹದಿನೈದು ದಿನಗಳ ಅಂತರದಲ್ಲಿ ಎರಡರಿಂದ ಮೂರು ಬಾರಿಯನ್ನ ಸಿಂಪರಣೆಯನ್ನು ಕೈಗೊಳ್ಳಬೇಕಾಗತ್ತೆ. ಈ ರೀತಿ ನಾವು ಸಿಂಪರಣೆಯನ್ನ ಕೈಗೊಂಡಾಗ ಮತ್ತೆ ನಮಗೆ ಹತ್ತು ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ಇಳುವರಿ ಜಾಸ್ತಿ ಆಗುವಂತಹ ಸಾಧ್ಯತೆ ಹೆಚ್ಚಿದೆ.